ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹನುಮಧ್ವಜ ವಿಚಾರದಲ್ಲಿ mandya ಬಂದ್ ಹಿನ್ನೆಲೆ ಈ ದೇಶದಲ್ಲಿ ಹನುಮಧ್ವಜ ಹಾರಿಸಲು ಅವಕಾಶ ಇಲ್ಲವಲ್ಲ ಎಂದು ಬೇಸರ ವ್ಯಕ್ತಪಡಿಸಿ ಮಾತನಾಡಿದರು.
ರಾಜ್ಯ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದನ್ನು ಬರೀ ಹಿಂದೂ ಸಂಘಟನೆಗಳು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಇವತ್ತು mandya ಬಂದ್ ಮಾಡ್ತಾ ಇರೋದು ಟಿ ವಿಗಳು ನೋಡಿ ತುಂಬ ಸಂತೋಷ ಆಯಿತು. ಬಂದಾಗಿದ್ದಕ್ಕೆ ಸಂತೋಷ ಆಯಿತು. ಆದರೆ ಹನುಮಧ್ವಜವನ್ನು ಹಾರಿಸೋದಕ್ಕೆ ಹಿಂದೂಸ್ತಾನದಲ್ಲಿ ಇನ್ನೂ ಕೂಡ ಪೂರ್ಣ ಅಧಿಕಾರ ಸಿಕ್ಕಿಲ್ಲಲ್ಲ ಅಂತ ನೋವಾಗ್ತಾ ಇದೆ. ಇಲ್ಲೂ ರಾಜಕಾರಣ ಮಾಡಿಕೊಂಡು ಹನುಮಧ್ವಜದ ಬಗ್ಗೆ, ಹನುಮನ ಬಗ್ಗೆ, ರಾಮನ ಬಗ್ಗೆ ರಾಜಕಾರಣ ಮಾಡಿ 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 ಕಾಂಗ್ರೆಸ್ನವರು ನಿರ್ನಾಮ ಆದರೂ ಕೂಡ ದೇಶದಲ್ಲಿ ಇನ್ನೂ ಅವ್ರ ಬುದ್ಧಿ ಬಂದಿಲ್ಲಲ್ಲ ಅಂತ ನನಗೆ ತುಂಬ ನೋವಾಗ್ತಾ ಇದೆ. ಬರೋಂಥ ದಿನ ಇದೇ ಕಾಂಗ್ರೆಸ್ಸಿಗರು ಜೈ ಶ್ರೀರಾಮ್ ಅಂತಾರೆ, ಜೈ ಹನುಮಾನ್ ಅಂತಾರೆ, ಹರ ಹರ ಮಹದೇವನಂತ ಕಾಲ ಭಾಳ ಹತ್ತಿರ ಬರ್ತೇನೆ ಅಂತ ಮಾತಿ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.